ರಾಹುಕಾಲ. ಸಾಮಾನ್ಯವಾಗಿ ರಾಹುಕಾಲದಲ್ಲಿ ಯಾವುದೇ ಶುಭ ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ. ನಾವೆಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂದಾಗ ಕೂಡ ನಮ್ಮ ಹಿರಿಯರು ಹೇಳೋದು ಒಂದೇ ಮಾತು, ರಾಹುಕಾಲ ಕಳೆದ ಮೇಲೆ ಹೋಗಿ ಅಂತ. ಈ ರೀತಿ ಜನ ರಾಹುಕಾಲಕ್ಕೆ ಭಯ ಪಡೋದು ಯಾಕೆ? ಆ ಒಂದು ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ರಾಹುಕಾಲದ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ. ಈ ಎಲ್ಲ ಮಾಹಿತಿ ನಾನೀಗ ತಿಳಿಸ್ತಾ ಇದ್ದೀನಿ. ಈ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಕೊನೆವರೆಗೂ ಕೇಳಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು ಆದ್ಯಂತ್ ಆರ್ಟ್ ವರ್ಲ್ಡ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ. ರಾಹುಕಾಲಕ್ಕೆ ಇಷ್ಟೊಂದು ಮಹತ್ವ ಯಾಕೆ ಕೊಡ್ತಾರೆ ಜನ ಅನ್ನೋದನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ರಾಹುಕಾಲ ಅಂದರೆ ಏನು ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ರಾಹುಕಾಲ ಪ್ರತಿದಿನ ನಿರ್ದಿಷ್ಟ ಸಮಯದಲ್ಲಿ ಸಂಭವಿಸುತ್ತೆ. ಹೊಸ ವಿಷಯಗಳು ಮತ್ತು ಪ್ರಯತ್ನಗಳು ಆರಂಭಿಸುವಾಗ ಇದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಡುವೆ ಇದು 90 ನಿಮಿಷಗಳ ಕಾಲ ಸಂಭವಿಸುತ್ತೆ. ನಿಮಗೆಲ್ಲ ಸಮುದ್ರ ಮಂಥನದ ವೇಳೆ ರಾಹು ಹೇಗೆ ಬದುಕಿದ ಅನ್ನೋ ವಿಷಯ ಗೊತ್ತೇ ಇರುತ್ತೆ. ಆದರೂ ನಾನು ಚಿಕ್ಕದಾಗಿ ಈ ಕಥೆಯನ್ನು ನಿಮಗೆ ಹೇಳೇ ಬಿಡ್ತೀನಿ. ಅಮೃತ ಮಂಥನದಲ್ಲಿ ದೇವರು ಮತ್ತು ದಾನವರ ನಡುವೆ ಯಾರು ಮೊದಲು ಅಮೃತವನ್ನು ಕುಡಿಬೇಕು ಅನ್ನೋ ಸಂಘರ್ಷ ಶುರುವಾಗುತ್ತೆ. ಈ ಸಂಘರ್ಷವನ್ನು ನಿಲ್ಲಿಸೋಕೆ ಅಂತಾನೆ ಧನ್ವಂತರಿಯವರು ಪರಮಾತ್ಮ ವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಾರೆ. ಆಗ ಪರಮಾತ್ಮ ವಿಷ್ಣು ರಾಕ್ಷಸರನ್ನ ಯಾಮಾರಿಸೋಕೆ ಅಂತಾನೆ ಮೋಹಿನಿ ಅಪ್ಸರೆ ರೂಪದಲ್ಲಿ ಬದಲಾಗಿ ಬರ್ತಾರೆ. ಆದರೆ ರಾಕ್ಷಸರಲ್ಲೇ ಒಬ್ಬನಾದ ರಾಹು ಜಾಣತನದಿಂದ ದೇವರ ವೇಷ ಧರಿಸಿ ಸ್ವಲ್ಪ ಅಮೃತವನ್ನು ಕುಡಿದ್ಬಿಡ್ತಾನೆ. ಅದ್ಯಾಕೋ ಸೂರ್ಯ ಮತ್ತು ಚಂದ್ರನಿಗೆ ಅವನ ಗುರುತು ಸಿಕ್ಬಿಡುತ್ತೆ. ಇದರಿಂದ ಪರಮಾತ್ಮ ವಿಷ್ಣುವಿಗೆ ಬಹಳ ಸಿಟ್ಟು ಬಂದ್ಬಿಡುತ್ತೆ. ಆತ ತನ್ನ ಸುದರ್ಶನ ಚಕ್ರದಿಂದ ರಾಹುವಿನ ತಲೆಯನ್ನು ಕಡ್ದು ಬಿಡ್ತಾನೆ. ರಾಹುವಿನ ತಲೆಯನ್ನ ಕತ್ತರಿಸಿದರೂ ಅಮೃತದ ಕೆಲವು ಹನಿಗಳು ಅವನ ಗಂಟಲನ್ನು ಸೇರಿಬಿಟ್ಟಿರುತ್ತೆ. ಆದ್ದರಿಂದ ರಾಹುವಿನ ತಲೆಯನ್ನು ಕತ್ತರಿಸಿದ ಸಮಯವನ್ನ ರಾಹುಕಾಲ ಅಂತ ಕರೀತಾರೆ. ಈ ಕೆಲವು ಹನಿಗಳಿಂದ ರಾಹು ಅಮರನಾಗಿ ಬಿಡ್ತಾನೆ. ಆದರೆ ರಾಹುಕಾಲವನ್ನ ಅಶುಭ ಅಂತ ಪರಿಗಣಿಸಲಿಕ್ಕೆ ಒಂದು ವೈಜ್ಞಾನಿಕ ಕಾರಣವೂ ಇದೆ. UV ಕಿರಣಗಳು ಈ ನಿರ್ದಿಷ್ಟ ಕಾಲದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ ಅಂತ ಹೇಳಲಾಗುತ್ತೆ. UV ಕಿರಣಗಳು ಸೂರ್ಯನಿಂದ ಬರುತ್ತೆ ಮತ್ತು ಭೂಮಿಯ ವಾತಾವರಣವನ್ನ ಪ್ರವೇಶಿಸುತ್ತೆ. ರಾಹುಕಾಲದಲ್ಲಿ UV ಕಿರಣಗಳಿಗೆ ಒಡ್ಡಿಕೊಳ್ಳೋದ್ರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ನಂಬಲಾಗಿದೆ. ಇದನ್ನ ಇನ್ನೂ ಸರಳವಾಗಿ ಹೇಳಬೇಕು ಅಂದ್ರೆ, ನಮ್ಮ ಪುರಾತನ ಜ್ಯೋತಿಷ್ಯರು ರಾಹುಕಾಲದ ಸಮಯದಲ್ಲಿ ಒಂದು ನಿರ್ದಿಷ್ಟ ರೀತಿಯ ಸೂರ್ಯನ ಕಿರಣಗಳನ್ನು ಗಮನಿಸಿದ್ರು. ಅದು ಜನರ ಯೋಗಕ್ಷೇಮಕ್ಕೆ ಹಾನಿಕರ ಅಂತ ಅವರು ನಂಬಿದ್ರು. ಈ ಕಲ್ಪನೆಯು ಸೂರ್ಯನ ಕಿರಣಗಳ ಬಗ್ಗೆ ಅವರ ಆಲೋಚನೆಗಳು ಮತ್ತು ಲೆಕ್ಕಾಚಾರಗಳನ್ನು ಆಧರಿಸಿದೆ. ಆದ್ದರಿಂದ ರಾಹುಕಾಲದ ಮೊದಲು ಮತ್ತು ನಂತರ ಜನರು ಯಾವುದೇ ರೀತಿಯ ಪ್ರಮುಖ ಚಟುವಟಿಕೆಗಳು, ವಿಶೇಷವಾಗಿ ಪ್ರಯಾಣವನ್ನು ಮಾಡಬಾರ್ದು ಅಂತ ನಮ್ಮ ಹಿರಿಯರು ನಮಗೆ ತಿಳಿಸ್ತಾ ಇದ್ರು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಮೆಂಟ್ ಕೂಡ ತಿಳಿಸಿ. ಧನ್ಯವಾದ.